ನಮಸ್ಕಾರ, the file ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು Pallavi Shankar. ಕಳೆದ ವಾರ ಕನಿಷ್ಠ ವೇತನದಲ್ಲಾಗಿರುವಂತಹ ಅಕ್ರಮದ ಬಗ್ಗೆ ದಾಖಲೆ ಸಮೇತ ನಾವು ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ವಿ. ಈ ವಾರ ಮತ್ತೊಂದು ಪ್ರಕರಣದ ಬಗ್ಗೆ ಸವಿವರವಾಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ.
ಮೈಸೂರು ಮೂಡದಲ್ಲಿ
ಮಾತಾಡಿ.
ನುಂಗಿದರಣ್ಣ ನುಂಗಿದರಣ್ಣ ಸಿದ್ದರಾಮಣ್ಣ ಸಿದ್ದರಾಮಣ್ಣ.
ಮಾತಾಡಿ.
ಕರ್ನಾಟಕ ರಾಜ್ಯದಲ್ಲಿ
ಪಲ್ಲೆ.
ಮೈಸೂರು ಮೂಡದಲ್ಲಿ
ಮೂಲ
ನುಂಗಿದರಣ್ಣ ನುಂಗಿದರಣ್ಣ
ಪಲ್ಲೆ ಪಲ್ಲೆ.
ಸಿದ್ದರಾಮಣ್ಣ ಸಿದ್ದರಾಮಣ್ಣ.
ಪಲ್ಲೆ.
ಈಗ ನೀವು ನೋಡಿದಂಥ ವಿಡಿಯೋಗಳು ಮುಡಾ ಹಗರಣಕ್ಕೆ ಸಂಬಂಧಪಟ್ಟಿದ್ದು. ಅಂದ್ರೆ ಅಸೆಂಬ್ಲಿಯಲ್ಲಿ ಯಾವ ರೀತಿ ವಾಗ್ವಾದ ಆಯ್ತು, ಅಸೆಂಬ್ಲಿಯಿಂದ ವಿಪಕ್ಷದ ನಾಯಕರು ಹೇಗೆ ವಾಕೌಟ್ ಆಗಿದ್ದಾರೆ, ಒಂದಷ್ಟು ಸ್ಟೇಟ್ಮೆಂಟ್ಗಳು ಬರ್ತಾ ಇದ್ದಾವೆ. ಅದರಲ್ಲೂ ಎಸ್ಪೆಷಲಿ ಈ ಮುಡಾ ಹಗರಣದಲ್ಲಿ ಮುಖ್ಯಮಂತ್ರಿ siddaramaiah ಮತ್ತು ಅವರ ಪತ್ನಿ ಪಾರ್ವತಿಯವರ ಹೆಸರನ್ನ ಕೂಡ ಸೇರಿಸಲಾಗಿದೆ, ಆರೋಪ ಬಂದಿದೆ, ಇವರು ಕೂಡ ಇದ್ದಾರೆ. ಅಂದ್ರೆ siddaramaiah ಅವರ ಪತ್ನಿ ಪಾರ್ವತಿಯವರ ಹೆಸರಲ್ಲಿ ಬದಲಿ ನಿವೇಶನ ಹಂಚಿಕೆ ಆಗಿದೆ ಅನ್ನುವಂಥ ದೂರು ಆರೋಪಗಳ ಸುರಿಮಳೆ ಬರ್ತಾ ಇದೆ. ಮುಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಕೇವಲ siddaramaiah ಮತ್ತು ಅವರ ಪತ್ನಿ ಅಷ್ಟೇ ಅಲ್ಲ, ಸಾಕಷ್ಟು ದೂರುಗಳು ಕೂಡ ಬಂದಿದ್ದಾವೆ. ಹೇಗೆ ಇವರು ಹಂಚಿಕೆಯನ್ನ ಮಾಡ್ತಾ ಇದ್ದಾರೆ, ಯಾವುದೇ ಅನುಮತಿಯನ್ನ ಪಡೆದೆ ಯಾವ ರೀತಿಯಾಗಿ ಇವರು ಲ್ಯಾಂಡ್ ಅಕ್ವಿಸಿಷನ್ ಅನ್ನ ಮಾಡ್ತಾ ಇದ್ದಾರೆ, ಅಕ್ವೈರ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ದೂರುಗಳು ಕೂಡ ಬಂದಿದ್ದಾವೆ. ಇಂಥ ದೂರುಗಳನ್ನ ಆಧರಿಸಿ ನೀವು ತನಿಖೆಯನ್ನ ನಡೆಸಬೇಕು ಅಂತ ಹೇಳಿ ತಾಂತ್ರಿಕ ಸಮಿತಿ ಅಂದ್ರೆ ಟೆಕ್ನಿಕಲ್ ಟೀಮ್ಗೆ ನವೆಂಬರ್ 3, 2023ರಂದು ಸರ್ಕಾರ ಒಂದು ಸುತ್ತೋಲೆಯನ್ನ ಹೊರಡಿಸುತ್ತೆ. ನೀವು ತನಿಖೆಯನ್ನ ಮಾಡಿ, ಯಾಕೆಂದ್ರೆ ತುಂಬಾ ದೂರುಗಳು ಬಂದಿದ್ದಾವೆ, ಇದರ ಬಗ್ಗೆ ವಾಸ್ತವದ ಅಂಶವನ್ನ ನಮಗೆ ಕೊಡಿ ಅಂತ ಹೇಳಿ ಟೆಕ್ನಿಕಲ್ ಟೀಮ್ಗೆ ಕೊಡುತ್ತೆ. ಅದನ್ನ ಆಧರಿಸಿಯೇ ಸಾಕಷ್ಟು ದೂರುಗಳೇನ್ ಬಂದಿತ್ತು, ಎಲ್ಲಾ ದೂರುಗಳನ್ನ ಆಧರಿಸಿ ತನಿಖೆಯನ್ನ ನಡೆಸಿ ಒಂದಷ್ಟು ವಾಸ್ತವದ ಅಂಶವನ್ನ ಟೆಕ್ನಿಕಲ್ ಟೀಮ್ ಸರ್ಕಾರಕ್ಕೆ ಕೊಡುತ್ತೆ. ಏನೆಲ್ಲ ಆಗಿದೆ, ಅಧಿಕಾರಿಗಳು ಅನುಮೋದನೆಯನ್ನ ತೆಗೆದುಕೊಂಡಿದ್ದಾರಾ, ಯಾವ ರೀತಿ ಲ್ಯಾಂಡ್ ಅಕ್ವಿಸಿಷನ್ ಅನ್ನ ಮಾಡಿದ್ದಾರೆ, ಯಾರು ಇವ್ರಿಗೆ ಅನುಮತಿಯನ್ನ ಕೊಡ್ತಾ ಇದ್ದಾರೆ, ಅನುಮತಿ ಪಡೆಯದೇನೆ ಇವರು ನಿವೇಶನವನ್ನ ಹಂಚಿಕೆ ಮಾಡ್ತಾ ಇದ್ದಾರಾ, ಯಾವ ಕ್ರೈಟೀರಿಯಾ ಬೇಸಿಸ್ ಮೇಲೆ ಇವರು ನಿವೇಶನ ಹಂಚಿಕೆ ಮಾಡ್ತಾ ಇದ್ದಾರೆ, ಇದೆಲ್ಲದರ ಬಗ್ಗೆ ಟೆಕ್ನಿಕಲ್ ಟೀಮ್ ಒಂದು ವಾಸ್ತವದ ಅಂಶವನ್ನ ಸಿದ್ಧಪಡಿಸಿ ಸರ್ಕಾರಕ್ಕೆ ಸಲ್ಲಿಸಿದೆ. ಆ ವಾಸ್ತವದ ಅಂಶದ ಹೈಲೈಟ್ಸ್ ಅನ್ನ ನಾನ್ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸಾಕಷ್ಟು ವಿಚಾರಗಳನ್ನ ಅವರು ಇನ್ಕ್ಲೂಡ್ ಮಾಡಿದ್ದಾರೆ, ಅದರಲ್ಲಿ ಹೈಲೈಟ್ಸ್ ಗಳನ್ನ ಮಾತ್ರ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಟೆಕ್ನಿಕಲ್ ಟೀಮ್ ಈ ಒಂದು ಮುಡಾ ಹಗರಣದಲ್ಲಿ ತನಿಖೆಯನ್ನ ನಡೆಸಿದ್ಯಲ್ಲ, ಅದರ ಅಂಶಗಳನ್ನ ಹೇಳ್ತಾ ಹೋಗ್ತೀನಿ. ಇನ್ನು ಮೂರನೇದು, ಈ ಉಲ್ಲಂಘನೆಯಾಗಿ ತೀರ್ಮಾನ ತೆಗೆದುಕೊಂಡ ನಂತರ ಆಕ್ಷನ್ ಅನ್ನ ಕೂಡ ಮಾಡಿದ್ದಾರೆ.
ಹರಾಜುಗಿಟ್ಟಿದ್ದಾರೆ ಅನ್ನುವಂಥ ಸಾಕಷ್ಟು ಅಂಶಗಳನ್ನ ಕೂಡ ಇಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ. ಇಲ್ಲಿ ಮತ್ತೊಂದು ಅಂಶ ಗಮನಿಸಬೇಕಾಗಿರೋದು, ಭೂಸ್ವಾಧೀನ ಅಂದ್ರೆ ಡಿನೋಟಿಫೈ ಆಗಿರುವಂತಹ ಪ್ರದೇಶಗಳೇನಿದ್ದಾವೆ ಅದನ್ನ ಕೈಬಿಟ್ಟಿದ್ದಾರೆ. ಆ ಕೈಬಿಟ್ಟಿರುವಂತಹ ಪ್ರದೇಶಗಳ ಲೇಔಟ್ ಮ್ಯಾಪ್ ನ ಕೂಡ ಇವರಿಗೆ ಬೇಕಾದಂತೆ ಸಿದ್ಧಪಡಿಸಿ, ಆ ಸಿದ್ಧಪಡಿಸಿರುವಂತಹ ಲೇಔಟ್ ಮ್ಯಾಪ್ ಏನಿದ್ದಾವೆ ಆ ಮ್ಯಾಪ್ ಅನ್ನ ಕೂಡ ಇವರು ಸರ್ಕಾರಕ್ಕೆ ತಲುಪಿಸಿಲ್ಲ. ಸರ್ಕಾರಕ್ಕೆ ತಲುಪಿಸದೇನೆ ಇವರು ಅನುಮೋದನೆಯನ್ನ ಪಡ್ಕೊಂಡ್ಬಿಟ್ಟಿದ್ದಾರೆ. ಇದು ಕೂಡ ಟೆಕ್ನಿಕಲ್ ಟೀಮ್ ಕೊಟ್ಟಿರುವಂತ ವಿವರ. ಅದರಲ್ಲೂ ಹೈಲೈಟ್ಸ್ ನಲ್ಲಿ ನಾನು ಹೇಳ್ತಾ ಇದ್ದೀನಲ್ಲ ಆ ಒಂದು ಅಂಶ, ಡಿನೋಟಿಫೈ ಆಗಿರುವಂತಹ ಪ್ರದೇಶಗಳನ್ನ ಕೈಬಿಟ್ಟಿದ್ದಾರೆ. ಆ ಕೈಬಿಟ್ಟಂತ ಪ್ರದೇಶಗಳ ಲೇಔಟ್ ಮ್ಯಾಪ್ ಅನ್ನ ಇವ್ರಿಗೆ ಬೇಕಾದಂತೆ ಸಿದ್ಧಪಡಿಸಿ ಅದಕ್ಕೆ ಬೇಕಾದಂತ ಅನುಮೋದನೆಯನ್ನ ಕೂಡ ಇವರು ತೆಗೆದುಕೊಂಡಿಲ್ಲ. ಬೇಕಾದ ಹಾಗೆ ನಿವೇಶನ ಹಂಚಿಕೆ ಮಾಡಿದ್ದಾರೆ, ತಮಗೆ ಬೇಕಾದಂತೆ ಲೇಔಟ್ ಮ್ಯಾಪ್ ಅನ್ನ ಸಿದ್ಧಪಡಿಸಿ. ಇನ್ನು ಮತ್ತೊಂದು ವಿಚಾರ ಅಂದ್ರೆ, ಈ ನಿವೇಶನವನ್ನ ಯಾವ ರೀತಿ ಸ್ಯಾಂಕ್ಷನ್ ಮಾಡ್ತಾ ಇದ್ದಾರೆ, ಅಕಾರ್ಡಿಂಗ್ ಟು ರೂಲ್ಸ್ ಇವರು ಸ್ಯಾಂಕ್ಷನ್ ಮಾಡ್ತಾ ಇದ್ದಾರಾ ಅಥವಾ ತಮಗ್ ಬೇಕಾದ ಹಾಗೆ ಸ್ಯಾಂಕ್ಷನ್ ಮಾಡಿದಾರಾ, ಯಾವುದ್ರ ಬಗ್ಗೆ ಕೂಡ ಇವರು ಲಿಖಿತವಾಗಿ ಅಥವಾ ಯಾವುದೇ ದಾಖಲೆ ಸಮೇತ ಏನನ್ನ ಕೂಡ ಇವರು ಸಬ್ಮಿಟ್ ಅನ್ನ ಮಾಡಿಲ್ಲ. ಅಂದ್ರೆ ಯಾವುದೇ ರಿಪೋರ್ಟ್ ಅನ್ನ ಕೂಡ ಇವರು ಸಬ್ಮಿಟ್ ಮಾಡಿಲ್ಲ. ಬೇಕಾದ ಹಾಗೆ ನಿವೇಶನ ಹಂಚಿಕೆ ಆಗಿದೆ ಅನ್ನೋದನ್ನ ಟೆಕ್ನಿಕಲ್ ಟೀಮ್ ಇಲ್ಲಿ ಸವಿವರವಾಗಿ ಉತ್ತರಿಸಿದೆ. ಅಂದ್ರೆ ತನಿಖೆಯನ್ನ ನಡೆಸಿತ್ತಲ್ಲ, ಅದರ ಒಂದು ರೀಸನ್ಸ್ ಗಳನ್ನ ಕೊಟ್ಟಿದೆ. ಅಷ್ಟೇ ಅಲ್ಲದೆ ಅಧಿಕಾರಿಗಳು ಈ ನಿವೇಶನ ಹಂಚಿಕೆ ಮಾಡ್ತಿದ್ದಾರಲ್ಲ, ಅದರಲ್ಲೂ ಸ್ಯಾಂಕ್ಷನ್ ಮಾಡ್ತಿದ್ದಾರಲ್ಲ, ನಿಯಮ ಬಾಹಿರವಾಗಿ ಮಾಡಿದ್ದಲ್ಲೇ ಇದನ್ನ ರೆಕಮೆಂಡ್ ಮಾಡ್ತಾ ಇದ್ದಾರೆ. ನೋಡಿ, ಇದು ಬದಲಿ ನಿವೇಶನ ಇದೆ, ಇದನ್ನ ನೀವು ತಗೊಳ್ಬಹುದು ಅಂದ್ರೆ ಇನ್ಫ್ಲೂಯೆನ್ಸ್ ಮಾಡೋ ರೀತಿ ರೆಕಮೆಂಡ್ ಅನ್ನ ಮಾಡ್ತಾ ಇದ್ದಾರೆ, ಇದನ್ನ ಕೊಡಬಹುದು ಅಂತಾನೂ ಕೂಡ ರೆಕಮೆಂಡ್ ಮಾಡ್ತಾ ಇದ್ದಾರೆ ಅನ್ನುವಂಥ ಅಂಶವನ್ನ ಕೂಡ ಟೆಕ್ನಿಕಲ್ ಟೀಮ್ ಇದನ್ನ ಸೇರಿಸಿದೆ. ಇದರಲ್ಲೇ ಗೊತ್ತಾಗುತ್ತೆ ಯಾವ ಮಟ್ಟಿಗೆ ಇವರು ಅಕ್ರಮ ಮಾಡಿದ್ದಾರೆ, ಯಾವ ಮಟ್ಟಿಗೆ ಇವರು ಬದಲಿ ನಿವೇಶನ ವಿಚಾರದಲ್ಲಿ ಯಾವುದೇ ದಾಖಲೆ ಇಲ್ಲದೆ ಅವ್ಯವಹಾರ ನಡೆಸ್ತಾ ಇದ್ದಾರೆ ಅಂತ. ಇನ್ನು ಮತ್ತೊಂದು ಅಂಶ ಇಲ್ಲಿ ಗಮನಿಸಬೇಕಾಗಿರೋದು, ಮೂಡ ರಚನೆ ಆದಾಗಲಿಂದಲೂ ಕೂಡ ಎಷ್ಟು ಲ್ಯಾಂಡ್ ಅನ್ನ ಅಕ್ವೈರ್ ಮಾಡಿದ್ದಾರೆ, ಎಷ್ಟು ಲ್ಯಾಂಡ್ ಸ್ಯಾಂಕ್ಷನ್ ಆಗಿದೆ, ಎಷ್ಟು ಲ್ಯಾಂಡ್ ಅನ್ನ ಇವರು ವಿಸ್ತರಿಸಿದ್ದಾರೆ, ವಿಸ್ತೀರ್ಣ ಮಾಡಿದ್ದಾರೆ, ಇದ್ಯಾವುದರ ಬಗ್ಗೆಯೂ ಕೂಡ ಇವರು ವರದಿಯನ್ನ ಸಿದ್ಧಪಡಿಸಿಲ್ಲ. ಅದರ ಜೊತೆಗೆ ಪ್ರಾಧಿಕಾರದ ಸಮಿತಿಯಲ್ಲೂ ಕೂಡ ಈ ಎಲ್ಲ ರಿಪೋರ್ಟ್ಗಳನ್ನ ಮಂಡಿಸಿಲ್ಲ. ಹಾಗೆ ತಮ್ಮಷ್ಟಕ್ಕೆ ತಾವೇ ಮುಂದುವರಿಸ್ಕೊಂಡು ಹೋಗಿದ್ದಾರೆ, ಪ್ರಾಸೆಸ್ ಮಾಡಿದ್ದಾರೆ. ಅದನ್ನ ಕೂಡ ಟೆಕ್ನಿಕಲ್ ಟೀಮ್ ಇಲ್ಲಿ ಸೇರಿಸಿದೆ. ಅಷ್ಟೇ ಅಲ್ಲದೆ ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಟೆಕ್ನಿಕಲ್ ಟೀಮ್ ಒಂದು ಒಪಿನಿಯನ್ ಅನ್ನ ಕೊಟ್ಟಿದೆ. ಈ ಬದಲಿ ನಿವೇಶನ ಮಂಜೂರಾತಿಗೆ ಸಂಬಂಧಪಟ್ಟಂತೆ 50-50 ಅನುಪಾತವನ್ನ ಏನು ಪಾಲಿಸಬೇಕಾಗಿತ್ತು, ಆ ಒಂದು ಪಾಲನೆ ಈ ಬದಲಿ ನಿವೇಶನದಲ್ಲಿ ಅನ್ವಯವಾಗೋದಿಲ್ಲ ಅನ್ನೋದನ್ನ ಕೂಡ ಒಂದು ಒಪಿನಿಯನ್ ಅನ್ನ ಕೊಟ್ಟಿದೆ. ಹೀಗಾಗಿ ಈ ಮೂಡ ಬದಲಿ ನಿವೇಶನ ಮಂಜೂರಾತಿಗೆ ಈ 50-50 ಅನುಪಾತ ಏನಿದೆ ಅದು ಕಾನೂನು ಬಾಹಿರ ಅಂತ ಹೇಳಿ ಕೂಡ ಈ ಟೆಕ್ನಿಕಲ್ ಟೀಮ್ ಒಂದು ಒಪಿನಿಯನ್ ಅನ್ನ ಕೊಟ್ಟಿದೆ. ಇನ್ನು ಈ ಅಧಿಕಾರಿಗಳು ಮಧ್ಯಂತರ ಪ್ರದೇಶ, ಸಿಂಗಲ್ ಸೈಟ್, ಬಿಡಿ ಪ್ರದೇಶಗಳೇನಿದ್ದಾವೆ ಅದನ್ನ ಹಂಚಿಕೆ ಮಾಡ್ತಾ ಇದ್ದಾರೆ ಕಾನೂನು ಬಾಹಿರವಾಗಿ. ಅದರಲ್ಲೂ ಮೂಲ ನಿವೇಶನ ಕಾರ್ನರ್ ಸೈಟ್ಗಳನ್ನಿದ್ದಾವೆ, ಅದನ್ನ ಯಾವುದ್ರಲ್ಲೂ ಕೂಡ ಇವರು ಮೆನ್ಷನ್ ಮಾಡಿ ತೋರಿಸ್ತಾ ಇಲ್ಲ ಅನ್ನೋದನ್ನ ಕೂಡ ರಿಪೋರ್ಟ್, ಟೆಕ್ನಿಕಲ್ ಟೀಮ್ ಏನ್ ರಿಪೋರ್ಟ್ ಅನ್ನ ಕೊಟ್ಟಿದೆ ಆ ರಿಪೋರ್ಟ್ ಹೇಳ್ತಾ ಇದೆ.
ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಹರಾಜಿಗೆ ಇರುವಂತ ಬಾಕಿ ಇರುವ ಪ್ರದೇಶಗಳಾಗ್ಲಿ ಅಥವಾ ಸಿಂಗಲ್ ಸೈಟ್ಗಳೇನಿದ್ದಾವಲ್ಲ ಅದನ್ನ ಬೈಫರ್ಕೇಟ್ ಮಾಡಬೇಕಾಗಿತ್ತು. ಅದೇ ಯಾವುದನ್ನು ಕೂಡ ಬೈಫರ್ಕೇಟ್ ಮಾಡಿ ತೋರಿಸಿಲ್ಲ. ಇನ್ನು ಸರ್ಕಾರದ ರೂಲ್ಸ್ ಪ್ರಕಾರ ಬಡಾವಣೆ ವೈಸ್ ಪ್ರತ್ಯೇಕವಾದಂತ ರಿಜಿಸ್ಟರ್ ಅನ್ನ ಇವರು ಮೇಂಟೈನ್ ಮಾಡಬೇಕಾಗಿತ್ತು. ಆದ್ರೆ ಆ ರಿಜಿಸ್ಟರ್ ಅನ್ನ ಕೂಡ ಇವರು ಮೇಂಟೈನ್ ಮಾಡಿಲ್ಲ, ಹಾಗೆ ಹಂಚಿಕೆಯನ್ನ ಮಾಡಿದ್ದಾರೆ ಅಂತ ಹೇಳಿ ಟೆಕ್ನಿಕಲ್ ಟೀಮ್ ವರದಿಯನ್ನ ಕೊಟ್ಟಿದೆ. ಇನ್ನು ಒಂದು ಲೇಔಟ್ ನಲ್ಲಿ ವಾರ್ಷಿಕವಾಗಿ ಎಷ್ಟು ಸಿಂಗಲ್ ಸೈಟ್ ನ ಅಬ್ಸ್ಟ್ರಾಕ್ಟ್ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ. ಅದರ ಜೊತೆಗೆ ಪ್ರಾಧಿಕಾರದ ಪರಿಶೀಲನೆಗೂ ಕೂಡ ಒಳಪಡಿಸಿಲ್ಲ, ಪ್ರಾಧಿಕಾರದ ಅನುಮೋದನೆಯನ್ನ ಕೂಡ ಪಡ್ಕೊಂಡಿಲ್ಲ ಅನ್ನೋದು ಟೆಕ್ನಿಕಲ್ ಟೀಮ್ ಕೊಟ್ಟಿರುವಂತಹ ವರದಿ. 180 ಪುಟಗಳ ವರದಿಯನ್ನ ಸರ್ಕಾರಕ್ಕೆ ಟೆಕ್ನಿಕಲ್ ಟೀಮ್ ತನಿಖೆಯನ್ನ ನಡೆಸಿ ವಾಸ್ತವದ ಅಂಶವನ್ನ ಬಿಚ್ಚಿಟ್ಟಿದೆ. ಈ ಟೆಕ್ನಿಕಲ್ ಟೀಮ್ ನ ಹೈಲೈಟ್ಸ್ ಜೊತೆ ಜೊತೆಗೆ ನಾನು ನಿಮ್ಗೆ ಒಂದು ಕ್ಲಾಸಿಕ್ ಆದಂತ ಕೇಸ್ ಸ್ಟಡೀಸ್ ಗಳನ್ನ ಕೊಡ್ತಾ ಹೋಗ್ತೀನಿ. ಹೇಗೆ ಅಂದ್ರೆ, ಯಾವ ರೀತಿ ಹಂಚಿಕೆ ಮಾಡಿದ್ದಾರೆ, ಯಾವ ರೀತಿ ಅವ್ಯವಹಾರವನ್ನ ಮಾಡಿದ್ದಾರೆ, ಯಾವ ರೀತಿಯಾಗಿ ಇವರು ಲ್ಯಾಂಡ್ ಅನ್ನ ಅಕ್ವೈರ್ ಮಾಡಿದ್ದಾರೆ, ಅಕ್ವೈರ್ ಮಾಡಿರೋದ್ರ ಜೊತೆಗೆ ಕಾನೂನು ಬಾಹಿರವಾಗಿ ಹಂಚಿಕೆಯನ್ನ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಕೇಸ್ ಸ್ಟಡೀಸ್ಗಳ ಮೂಲಕ ನಾನು ನಿಮ್ಗೆ ಕ್ಲೀನ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಮೊದಲನೇದು SBI. ಅದರ ಜೊತೆಗೆ ಈ ಮೂಡಾ ಸೇವಿಂಗ್ಸ್ ನಲ್ಲಿ 210 ಕೋಟಿ ರೂಪಾಯಿಯನ್ನ ಫಿಕ್ಸ್ಡ್ ಡೆಪಾಸಿಟ್ ನಲ್ಲಿ ಇಟ್ಟಿರ್ತಾರೆ. 2020ರ ಹೊತ್ತಿಗೆ ಇದು 254 ಕೋಟಿ ರೂಪಾಯಿ ಇರುತ್ತೆ. ಇನ್ನು ಮೂಡಾ ಸೇವಿಂಗ್ಸ್ ನಲ್ಲಿ ಫಿಕ್ಸ್ಡ್ ಡೆಪಾಸಿಟ್ ಇಡಬೇಕು ಅಂತಂದ್ರೆ ಅದಕ್ಕೆ ಆದಂತ ರೂಲ್ಸ್ ಗಳಿರುತ್ತೆ. ಅಂದ್ರೆ ಕಡ್ಡಾಯವಾಗಿ ಈ ಪೋರ್ಟಲ್ ಮೂಲಕ ಬಿಡ್ಡನ್ನ ಕರಿಬೇಕಾಗುತ್ತೆ. ಆದ್ರೆ ಈ ಪ್ರಕರಣದಲ್ಲಿ ಎಲ್ಲೂ ಕೂಡ ಬಿಡ್ಡನ್ನ ಕರೆಯದೆ ಇವರು ಹಂಚಿಕೆಯನ್ನ ಮಾಡ್ಬಿಡ್ತಾರೆ. ಈ ಪೋರ್ಟಲ್ ಮೂಲಕನೇ ಕರಿಬೇಕಂತಿರುತ್ತೆ, ಆದ್ರೆ ಈ ಪೋರ್ಟಲ್ಗೂ ಹೋಗಲ್ಲ, ಬಿಡ್ಡನ್ನ ಕೂಡ ಕರೆಯಲ್ಲ, ಬಿಡ್ಡನ್ನ ಕರೀದೇನೆ ಇವರು ಹಂಚಿಕೆಯನ್ನ ಮಾಡ್ಬಿಡ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಮಿಟಿಯನ್ನ ಕೂಡ ರಚನೆ ಮಾಡ್ಬೇಕಾಗಿತ್ತು. ಆ ಕಮಿಟಿ ರಚನೆ ಆಗಿಲ್ಲ. ಇಂಟರ್ನಲ್ ಇನ್ವೆಸ್ಟ್ಮೆಂಟ್ ಕಮಿಟಿ ಅಂತ ಹೇಳಿ ಇದನ್ನ ಕಮಿಟಿ ರಚನೆ ಮಾಡಿ ಈ ಪೋರ್ಟಲ್ ಮೂಲಕ ಬಿಡ್ ಕರೆಯಲಾಗ್ತಿದ್ಯಾ ಅನ್ನೋದ್ರ ಬಗ್ಗೆ ಪರಿಶೀಲನೆ ನಡೆಸಬೇಕಾಗಿತ್ತು. ಆದ್ರೆ ಇದ್ಯಾವುದನ್ನ ಕೂಡ ಇವರು ಮಾಡಿಲ್ಲ. ಈ ಪೋರ್ಟಲ್ ಮೂಲಕ ಇವ್ರೇನ್ ಬಿಡ್ ಕರಿಬೇಕಾಗಿತ್ತು ಅಂತ ಹೇಳಿದೆ, ಅದನ್ನ ಆಹ್ವಾನಿಸ್ಬೇಕಾಗಿತ್ತು ಬಿಡ್ಡನ್ನ ಕರೆಯುವಾಗ. ಆದ್ರೆ ಅದನ್ನ ಆಹ್ವಾನಿಸದೆ ನೇರವಾಗಿ ಬ್ಯಾಂಕಿಗೆ ಟ್ರಾನ್ಸ್ಫರ್ ಅನ್ನ ಮಾಡಿದ್ರು. ಇದು ಸುತ್ತೋಲೆ ಪ್ರಕಾರ ಕಾನೂನು ಬಾಹಿರ. ಇದು SBIನ ನಡೆದಿರುವಂತಹ ಒಂದು ಅಕ್ರಮವಾದ ಅವ್ಯವಹಾರದ ಮಾಹಿತಿ. SBM ನೌಕರರ ಗೃಹ ನಿರ್ಮಾಣ ಸಂಘ ಮೈಸೂರಿನ ಬೋಗಾದಿ ಭಾಗದಲ್ಲಿರುವಂತಹ ಬೇರೆ ಬೇರೆ ಸರ್ವೆನಲ್ಲಿ ಒಟ್ಟು 135 ಎಕರೆ 8 ಗುಂಟೆ SBM ಸಂಘಕ್ಕೆ ಸ್ವಾಧೀನ ಪಡಿಸ್ಕೊಂಡಿರ್ತಾರೆ. 1990ರಲ್ಲಿ ಅಕ್ವೈರ್ ಅನ್ನ ಮಾಡ್ಕೊಂಡಿರ್ತಾರೆ. ಇದರಲ್ಲಿ ಬೇರೆ ಬೇರೆ ಅಳತೆಯ, ಅಂದ್ರೆ ಬೇರೆ ಬೇರೆ ಡೈಮೆನ್ಷನ್ ಅನ್ನ 30-40 ಇರ್ಬೋದು ಅಥವಾ ಹೀಗೆ ಬೇರೆ ಬೇರೆ ಡೈಮೆನ್ಷನ್ ಅನ್ನ 1305 ಸೈಟ್ಗಳನ್ನ ರಚನೆಯನ್ನ ಮಾಡ್ಕೊಂಡಿರ್ತಾರೆ. 1995ರಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ಲಾನ್ ಅನ್ನ ಮಾರ್ಪಾಡು ಮಾಡಿ ಅನುಮೋದನೆಯನ್ನ ಕೂಡ ಮಾಡಿರ್ತಾರೆ. ಅಂದ್ರೆ ಇವರು 1990ರಲ್ಲಿ ಏನ್ ಅಕ್ವೈರ್ ಮಾಡ್ಕೊಂಡಿದ್ರಲ್ಲ ಆ ಅಷ್ಟು ಎಕರೆಗಳನ್ನ, ಅದನ್ನ 1995ರಲ್ಲಿ ತಮಗೆ ಬೇಕಾದ ಹಾಗೆ ಪ್ಲಾನ್ ಅನ್ನ ರಚಿಸಿ ಮಾರ್ಪಾಡನ್ನ ಮಾಡಿಕೊಂಡು ಅನುಮೋದನೆಯನ್ನ ಪಡ್ಕೊಂಡಿರ್ತಾರೆ. ಆದ್ರೆ ಒಟ್ಟಾರೆ ಲೇಔಟ್ ನಲ್ಲಿ ಎಷ್ಟು ವಿಸ್ತೀರ್ಣ ಇದೆ, ಲ್ಯಾಂಡ್ ಅನ್ನ ಹೇಗೆ ಯುಟಿಲೈಸೇಷನ್ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಯಾವುದೇ ವಿವರವನ್ನ ಲೇಔಟ್ ಮ್ಯಾಪ್ ನಲ್ಲಿ ಕೊಟ್ಟಿರೋದಿಲ್ಲ. ಆದ್ರೆ ಮೂಡಾ ಇದಕ್ಕೆ ಅನುಮತಿಯನ್ನ ಕೊಡುತ್ತೆ. ಮೂಡಾ ರೂಲ್ಸ್ ಪ್ರಕಾರ ಲೇಔಟ್ ಮ್ಯಾಪ್ ನಲ್ಲಿ ಎಷ್ಟು ವಿಸ್ತೀರ್ಣ ಆಗಿದೆ, ಇವರು ಹೇಗೆ ಲ್ಯಾಂಡ್ ಯುಟಿಲೈಸೇಷನ್ ಅನ್ನ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡಬೇಕಾಗಿತ್ತು. ಆದ್ರೆ ಇಲ್ಲಿ ಯಾವುದನ್ನ ಕೂಡ ಕೊಡೋದಿಲ್ಲ. ತಮಗೆ ಬೇಕಾದ ಹಾಗೆ ಪ್ಲಾನ್ ಅನ್ನ ಮಾರ್ಪಾಡು ಮಾಡಿಕೊಂಡು ಮೂಡಾ ಅಧಿಕಾರಿಗಳಿಗೆ ಸಲ್ಲಿಸಿ ಮೂಡಾ ಅಧಿಕಾರಿಗಳು ಕೂಡ ಯಾವುದೇ ರೀತಿಯಾದಂಥ ಪರಿಶೀಲನೆಯನ್ನ ನಡೆಸದೆ ಒಂದು ಅನುಮೋದನೆಯನ್ನ ಕೊಟ್ಬಿಡ್ತಾರೆ. ಇನ್ನು ಇದರ ಮುಂದುವರೆದ ಭಾಗವಾಗಿ SBM society ಸಂಬಂಧಪಟ್ಟಂತೆ ಸರ್ವೆ ನಂಬರ್ 280ರಲ್ಲಿ 53 ಎಕರೆ 8 ಗುಂಟೆ ಇದೆ ಅಂತ ಹೇಳ್ತಾರೆ. ಆದ್ರೆ ಪಹಣಿಯಲ್ಲಿ ಎ ಖರಾಬ್ ಬಿ ಖರಾಬ್ ಬಗ್ಗೆ ಮಾಹಿತಿಯನ್ನೇ ಕೊಟ್ಟಿಲ್ಲ. ಇವ್ರು ಹೇಳೋದು ಸರ್ವೆ ನಂಬರ್ 280ರಲ್ಲಿ 53 ಎಕರೆ 8 ಗುಂಟೆ ಇದೆ ಅಂತ. ಆದ್ರೆ ಪಹಣಿಯಲ್ಲಿ ಎ ಖರಾಬ್ ಬಿ ಖರಾಬ್ ಬಗ್ಗೆ ಮಾಹಿತಿಯನ್ನೇ ಕೊಟ್ಟಿಲ್ಲ. ಆದ್ರೆ ಒಟ್ಟು ವಿಸ್ತೀರ್ಣದಲ್ಲಿ 27 ಎಕರೆ 28 ಗುಂಟೆ ಗೋಮಾಳ ಆಗಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಷ್ಟು ವರದಿಗಳು ಸಿಕ್ಕಿದಾವೆ. ಇನ್ನು ಇಲ್ಲಿ ಖಾಸಗಿ ವ್ಯಕ್ತಿಗಳಿಗೆ ಬೇರೆ ಬೇರೆ ವಿಸ್ತೀರ್ಣ ನಿವೇಶನಗಳನ್ನ ಹಂಚಿಕೆಯನ್ನು ಮಾಡಿದ್ದಾರೆ. ಸೊಸೈಟಿ ಹೆಸರಲ್ಲಿ ಒಟ್ಟು 12 ಎಕರೆಗೆ ಖಾತೆ ಆಗಿದೆ. ಇದು ಯಾಕೋ ತಾಳೆ ಆಗ್ತಾ ಇಲ್ಲ. ಇವರು 280ರಲ್ಲಿ 53 ಎಕರೆ ಮತ್ತು 8 ಗುಂಟೆ ಅಂತ ಏನ್ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ಖಾಸಗಿ ವ್ಯಕ್ತಿಗಳಿಗೆ ಬೇರೆ ಬೇರೆ ವಿಸ್ತೀರ್ಣ ನಿವೇಶನಗಳನ್ನ ಏನು ಹಂಚಿಕೆ ಮಾಡಿದ್ದಾರೆ, ಅದು ಸೊಸೈಟಿ ಹೆಸರಲ್ಲಿ. ನಾನು ಆಗ್ಲೇ ಹೇಳ್ದ ಹಾಗೆ ನೌಕರರ ಗೃಹ ನಿರ್ಮಾಣ ಸಂಘ ಏನಿದೆ ಆ ಸೊಸೈಟಿ ಹೆಸರಲ್ಲಿ ಒಟ್ಟು 12 ಎಕರೆ ಖಾತೆ ಆಗಿದೆ ಅಷ್ಟೇ. ಹಾಗಿದ್ರೆ ಮೊದಲು ತೋರಿಸಿದಂಥ ರಿಪೋರ್ಟ್ ಈಗ ಹೇಳ್ತಾ ಇರುವಂತಹ ರಿಪೋರ್ಟ್ಗೂ ತಾಳೆ ಆಗ್ತಾ ಇಲ್ಲ. ಇದು ಕೂಡ ಒಂದು ಕ್ಲಾಸಿಕ್ ಕೇಸ್ ಸ್ಟಡಿ ನಿಮ್ಗೆ. ಹೇಗೆ ಇವರು ತಾಳೆ ಆಗದಂಥ ರಿಪೋರ್ಟ್ ಅನ್ನ ಕೊಡ್ತಾರೆ, ಯಾವ ರೀತಿಯಾಗಿ ಹಂಚಿಕೆಯನ್ನ ಮಾಡ್ತಾರೆ, ಎಷ್ಟನ್ನ ತೋರಿಸ್ತಾರೆ, ಎಷ್ಟನ್ನ ಹಂಚಿಕೆಯನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಬಿಗ್ ಎಕ್ಸಾಂಪಲ್. ಈ ಮೂಡ ಹಗರಣದಲ್ಲಿ ಎಷ್ಟು ದೂರುಗಳು ದಾಖಲಾಗಿದ್ದಾವಲ್ಲ, ಅದರಲ್ಲಿ ಮೇನ್ ಮೇನ್ ಕೇಸ್ ಸ್ಟಡೀಸ್ ಗಳನ್ನ ತಗೊಳ್ತಾ ಇದ್ದೀನಿ, ಯಾವ ರೀತಿಯಾಗಿ ಇವರು ಅವ್ಯವಹಾರವನ್ನ ಮಾಡಿದ್ದಾರೆ ಅಂತ. SBI ಹೇಳ್ದೆ, SBM ಹೇಳ್ದೆ, ಇನ್ನು JSS ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಮಹಾವಿದ್ಯಾಪೀಠ ನೌಕರರ ಗೃಹ ನಿರ್ಮಾಣ ಸಂಘ, ಈ ಸೊಸೈಟಿಗೆ ಸರ್ವೆ ನಂಬರ್ 31/1B ನಲ್ಲಿ ಕುಸ್ಲೂರು ಗ್ರಾಮದಲ್ಲಿ 5 ಎಕರೆ 8 ಗುಂಟೆ ಜಮೀನಿನಲ್ಲಿ ಪ್ರಾಧಿಕಾರ ಒಂದು ರಿಂಗ್ ರೋಡ್ ಅನ್ನ ಕನ್ಸ್ಟ್ರಕ್ಟ್ ಮಾಡಬೇಕು ಅಂತ ಹೇಳಿ ಆ ಇಡೀ ಲ್ಯಾಂಡ್ ಅನ್ನ ಅಕ್ವೈರ್ ಮಾಡುತ್ತೆ. ಹೀಗಾಗಿನೇ ಈ ಸೊಸೈಟಿ 2002ರಲ್ಲಿ ನೀವೇನೋ ರಿಂಗ್ ರೋಡ್ ಮಾಡಬೇಕು ಅಂತ ಹೇಳಿ ಮುಂದಾಗಿದ್ದೀರಾ, ಹಾಗಾಗಿ ನಮಗೆ ಬದಲಿ ನಿವೇಶನವನ್ನ ಹಂಚಿಕೆ ಮಾಡಿ, ನಮ್ಮ ಸೊಸೈಟಿಗೆ ಬರಬೇಕಿತ್ತಲ್ಲ ಅದರ ಬದಲಿ ನಿವೇಶನ ಹಂಚಿಕೆ ಮಾಡಿ ಅಂತ ಹೇಳಿ ಒಂದು ಅರ್ಜಿಯನ್ನ ಕೊಡ್ತಾರೆ. ಈ ಅರ್ಜಿಯನ್ನ ಸ್ವೀಕಾರ ಮಾಡಿದಂಥ ಅಧಿಕಾರಿಗಳು 2003ರಲ್ಲಿ ಒಂದು ಮೀಟಿಂಗ್ ಅನ್ನ ಕರೀತಾರೆ. ಹೌದು, ನಾವು ರಿಂಗ್ ರೋಡ್ ಅನ್ನ ಕನ್ಸ್ಟ್ರಕ್ಟ್ ಮಾಡೋದಕ್ಕೆ ಲ್ಯಾಂಡ್ ಅನ್ನ ಅಕ್ವೈರ್ ಮಾಡಿದ್ದೀವಿ, ಹೀಗಾಗಿ ಅವ್ರಿಗೆ ಬದಲಿ ನಿವೇಶನವನ್ನ ಕೊಡಬೇಕು ಅಂತ ಹೇಳಿ ಇವರ ಅನುಮತಿಯನ್ನೇನೋ ಕೊಟ್ಬಿಡ್ತಾರೆ. ಆದ್ರೆ ಇಲ್ಲಿ ಮತ್ತೊಂದು ಟ್ವಿಸ್ಟ್ ಏನು ಅಂತಂದ್ರೆ, 5 ಎಕರೆ 8 ಗುಂಟೆ ಅಂತ ನಾನೇನ್ ಹೇಳ್ದೆ, ಅದರಲ್ಲಿ 4 ಎಕರೆ 34 ಗುಂಟೆ ಒಬ್ಬ ಖಾಸಗಿ ವ್ಯಕ್ತಿ ಚೆಲುವಯ್ಯ ಅನ್ನೋರ್ಗೆ ಸೇರಿರುತ್ತೆ. ಅಂದ್ರೆ ಕೇವಲ 8 ಗುಂಟೆ ಮಾತ್ರ ಸೊಸೈಟಿ ಹೆಸರಲ್ಲಿ ಇರುತ್ತೆ. ಅಲ್ಲಿಯೂ ಕೂಡ ಅವ್ಯವಹಾರ ನಡೆದಿದೆ. ಹೇಗೆ ಅಂದ್ರೆ, ಸೊಸೈಟಿ ಹೆಸರಿಗೆ ಬದಲಿ ನಿವೇಶನ ಕೊಡಬೇಕು ಅಂತ ಹೇಳಿ ಒಂದು ಮೀಟಿಂಗ್ ಅನ್ನ ಮಾಡ್ತಾರೆ 2003ರಲ್ಲಿ, ಅನುಮತಿಯನ್ನ ಕೂಡ ಕೊಡ್ತಾರೆ. ಚಲುವಯ್ಯನ 4 ಎಕರೆ 34 ಗುಂಟೆಗೆ ಬದಲಿ ನಿವೇಶನ ಎಲ್ಲಿ ಹೋಯ್ತು? ಹೀಗಾಗಿನೇ ಚಲುವಯ್ಯ ಕೂಡ 2003ರಲ್ಲಿ ಒಂದು ಅರ್ಜಿಯನ್ನ ಕೊಡ್ತಾರೆ. ಈ JSS ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಖಾಸಗಿ ವ್ಯಕ್ತಿ ಚಲುವಯ್ಯ ಅನ್ನೋರ ಏನು ಅರ್ಜಿಯನ್ನ ಸಲ್ಲಿಸಿದ್ರು, ಆ ಅರ್ಜಿಗೆ ಹಿಂಬರಹದ ರೀತಿಯಲ್ಲಿ ಅಧಿಕಾರಿಗಳು ಒಂದು ಹಿಂಬರಹವನ್ನ ಕೊಡ್ತಾರೆ, ಉತ್ತರವನ್ನ ಕೊಡ್ತಾರೆ. ಇಲ್ಲ ಇಲ್ಲ, ನಾವು ಬದಲಿ ನಿವೇಶನ ಕೊಡೋದಕ್ಕಾಗೋದಿಲ್ಲ, ನಾವು ನಿಮ್ಗೆ ಅದಕ್ಕೆ ಬೇಕಾದಂತಹ ಹಣವನ್ನ ಚೆಕ್ ರೂಪದಲ್ಲಿ ಈಗಾಗಲೇ ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡಿದೀವಿ, ನೀವು ಅದನ್ನ ಸ್ವೀಕರಿಸಿ ಅಂತ ಹೇಳಿ ಕೊಡ್ತಾರೆ. ಇದನ್ನ ಪರಿಗಣಿಸಿದಂತ ಟೆಕ್ನಿಕಲ್ ಟೀಮ್ ಒಂದು ಒಪಿನಿಯನ್ ಅನ್ನ ಕೊಡುತ್ತೆ. ನಾನು ಈಗಾಗಲೇ ಹೇಳ್ದಾಗೆ 180 ಪುಟಗಳ ವರದಿಯನ್ನು ಏನ್ ಕೊಟ್ಟಿದೆ, ಅದರಲ್ಲಿ ಇದನ್ನ ಕೂಡ ಆಡ್ ಮಾಡಿದೆ. ಏನಂದ್ರೆ, ಈ ಪ್ರಶ್ನಿತ ಜಮೀನುಗಳೇನಿದ್ದಾವಲ್ಲ, ಪ್ರದೇಶಗಳೇನಿದ್ದಾವಲ್ಲ, ಆಲ್ರೆಡಿ ಕೋರ್ಟ್ನಲ್ಲಿ ಡೆಪಾಸಿಟ್ ಆಗಿದ್ದಾವಲ್ಲ, ಅದಕ್ಕೆ ಬದಲಿ ನಿವೇಶನವನ್ನ ಯಾವುದೇ ಖಾಸಗಿ ಸಂಸ್ಥೆ ಅಥವಾ ವ್ಯಕ್ತಿಗಳಿಗೆ ನಾವು ಕೊಡೋದಕ್ಕೆ ಬರೋದಿಲ್ಲ ಅಥವಾ ಪರಿಗಣಿಸೋ ಹಾಗಿಲ್ಲ ಅಂತ ಹೇಳಿ ಒಂದು ಒಪಿನಿಯನ್ ಅನ್ನ ಕೊಡುತ್ತೆ. ಅಷ್ಟೇ ಅಲ್ಲದೆ JSSಗೋಸ್ಕರ ನಿಯಮ ಬಾಹಿರವಾಗಿ ಇದನ್ನ ಮಂಡಿಸಿ ಇವರು ಹಂಚಿಕೆಯನ್ನ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಟೆಕ್ನಿಕಲ್ ಟೀಮ್ ಒಂದಷ್ಟು ಮಾಹಿತಿಯನ್ನ ಕೊಡುತ್ತೆ. ಪ್ರಾಧಿಕಾರದ ಪ್ರಕಾರ 50-50 ಅನುಪಾತ ಇದಕ್ಕೆ ಒಳಪಡೋದಿಲ್ಲ. ಒಂದು ವೇಳೆ ನಗರಾಭಿವೃದ್ಧಿ ಪ್ರಕಾರ ಡೆವಲಪ್ಮೆಂಟ್ ಮಾಡಿರುವಂತಹ ಪ್ರದೇಶಗಳಲ್ಲಿ ಅಥವಾ ಆಗ್ತಿರುವಂತಹ ಪ್ರದೇಶಗಳಲ್ಲಿ ಈ 50-50 ಅನುಪಾತ ಅಪ್ಲೈ ಆಗೋದಿಲ್ಲ. ಒಂದು ವೇಳೆ ಅಪ್ಲೈ ಆದ್ರೆ ಇದು ಕಾನೂನು ಬಾಹಿರ ಅಂತ ಕೂಡ ಟೆಕ್ನಿಕಲ್ ಟೀಮ್ ಒಂದು ವರದಿಯನ್ನ ಕೊಡುತ್ತೆ. ಇನ್ನು ಮತ್ತೊಂದು ಬಿಗ್ ಎಕ್ಸಾಂಪಲ್ ಅಥವಾ ಕೇಸ್ ಸ್ಟಡಿಯನ್ನ ನಾನು ನಿಮ್ಗೆ ಹೇಳ್ತೀನಿ. ಜ್ಞಾನಗಂಗಾದು ಮೈಸೂರು ತಾಲೂಕು ಜೈಪುರ ಹೋಬಳಿಯಲ್ಲಿರುವಂತಹ ಬೇರೆ ಬೇರೆ ಜಾಗದಲ್ಲಿ 230 ಎಕರೆ 1 ಗುಂಟೆ ಜಮೀನಿನಲ್ಲಿ ಬೇರೆ ಬೇರೆ ಡೈಮೆನ್ಷನ್ ಅಲ್ಲಿ, ಫಾರ್ ಎಕ್ಸಾಂಪಲ್ 60-40 ಅಥವಾ 30-40 ಈ ರೀತಿ ಲೇಔಟ್ಗಳನ್ನು ಮಾಡಿದ್ದಾರೆ. ಅಂದ್ರೆ ಮೈಸೂರಿನ ತಾಲೂಕಿನ ಜೈಪುರ ಹೋಬಳಿಯಲ್ಲಿ ಬೇರೆ ಬೇರೆ ಜಾಗಗಳಲ್ಲಿ 230 ಎಕರೆ 1 ಗುಂಟೆ ಜಮೀನಿನಲ್ಲಿ ಇವರು ಬೇರೆ ಬೇರೆ ಡೈಮೆನ್ಷನ್ ಅಲ್ಲಿ 60-40, 30-40 ಈ ರೀತಿಯಾಗಿ ಒಂದು ಲೇಔಟ್ ಅನ್ನ ನಿರ್ಮಾಣ ಮಾಡಿದ್ದಾರೆ. 2022ರಲ್ಲಿ ನಿವೇಶನವನ್ನ ಇವರು ರಿಲೀಸ್ ಮಾಡ್ತಾರೆ. ಆದ್ರೆ ಇದನ್ನ ಪರಿಗಣಿಸಿದಂಥ ಟೆಕ್ನಿಕಲ್ ಟೀಮ್ ಮತ್ತೆ ತಮ್ಮ ರಿಪೋರ್ಟ್ನಲ್ಲಿ ಒಂದು ಒಪಿನಿಯನ್ ಅನ್ನ ಕೊಡುತ್ತೆ. ಏನಂದ್ರೆ, ಜ್ಞಾನಗಂಗಾಗೆ ಸಂಬಂಧಪಟ್ಟಂತ 230 ಎಕರೆ 1 ಗುಂಟೆ ಜಮೀನಿನಲ್ಲಿ ಇವರೇನು ಬೇರೆ ಬೇರೆ ಅಳತೆಯಲ್ಲಿ ಡೈಮೆನ್ಷನ್ ಅಲ್ಲಿ ಲೇಔಟ್ಗಳನ್ನ ನಿರ್ಮಾಣ ಮಾಡಿದ್ದಾರೆ. ಇದು ಸಿವಿಲ್ ಕೋರ್ಟ್ನಲ್ಲಿ ಒರಿಜಿನಲ್ ಸೂಟ್ ಅಂದ್ರೆ ಒಂದು ಮಧ್ಯಂತರ ಆದೇಶವನ್ನ ಕೂಡ ಕೊಟ್ಟಿದೆ. ಬಡಾವಣೆಗಳ ನಿವೇಶನದ ಹಕ್ಕನ್ನ ಕೊಡಬಾರ್ದು ಅಂತ ಹೇಳಿ ತಮ್ಮ ಮಧ್ಯಂತರ ಆದೇಶದಲ್ಲಿ ಕೊಟ್ಟಿದ್ದಾರೆ 2020ರಲ್ಲಿ ಅಂತ ಹೇಳಿ ಕೂಡ ತಮ್ಮ ಒಪಿನಿಯನ್ ಅನ್ನ ಹೇಳ್ತಾರೆ. ಅದರ ಜೊತೆಗೆ 2019ರಲ್ಲಿ ಇದರ ಮೇಲೆ ಸ್ಟೇ ಆರ್ಡರ್ ಕೂಡ ಇದೆ. ಈ ಸ್ಟೇ ಆರ್ಡರ್ ಮತ್ತು ಮಧ್ಯಂತರ ಇಂಟೀರಿಯಂ ಆರ್ಡರ್ ಏನಿದೆ ಆ ಆರ್ಡರ್ ಅನ್ನ ಪಾಲಿಸಿಲ್ಲ, ಇವರು ನಿವೇಶನವನ್ನ ಹಾಗೆಯೇ ರಿಲೀಸ್ ಮಾಡಿದ್ದಾರೆ 2022ರಲ್ಲಿ ಅಂತ ಕೂಡ ಕಮಿಟಿ ತನ್ನ ಒಪಿನಿಯನ್ ಅನ್ನ ಹೇಳುತ್ತೆ. ಇನ್ನು ಈ ಮಾಹಿತಿಯನ್ನ ಮರೆಮಾಚಿ ಸರ್ಕಾರದ ಆದೇಶಕ್ಕೆ ವಿರುದ್ಧವಾಗಿ ಅಧಿಕಾರಿಗಳ ಮೇಲೆ ಒತ್ತಡವನ್ನ ಹಾಕಿ ನಿವೇಶನವನ್ನ ಬಿಡುಗಡೆಗೊಳಿಸ್ಕೊಂಡಿದ್ದಾರೆ ಅಂತ ಹೇಳಿ ದೂರಿನಲ್ಲಿದೆ ಅಂತ ಹೇಳಿ ಕಮಿಟಿ ಒಂದು ದೂರು ಪರಿಶೀಲನೆಯನ್ನ ಮಾಡಿ ಕೋರ್ಟ್ನಲ್ಲಿ ಕೇಸ್ ಇರೋದ್ರ ಬಗ್ಗೆಯೂ ಕೂಡ ಸರ್ಕಾರದ ನಿರ್ದೇಶನ ಬಗ್ಗೆ ಪ್ರಾಧಿಕಾರದ ಟಿಪ್ಪಣಿಗಳಲ್ಲಿ ಎಲ್ಲಿಯೂ ಕೂಡ ಮೆನ್ಷನ್ ಮಾಡಿಲ್ಲ, ಸೈಟ್ ರಿಲೀಸ್ಗೆ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಒಪಿನಿಯನ್ ಅನ್ನ ಟೆಕ್ನಿಕಲ್ ಟೀಮ್ ಕೊಡುತ್ತೆ. ಅಷ್ಟೇ ಅಲ್ಲದೆ ವಿಶೇಷ ಅಂದ್ರೆ ರಿಲೀಸ್ ಮಾಡಿರುವಂತ ಸೈಟ್ಗಳ 3 ದಿನದಲ್ಲಿ ಆತುರವಾಗಿ ಖಾತೆಯನ್ನ ನಿರ್ಮಾಣ ಮಾಡಿದ್ದಾರೆ. ಸಾಮಾನ್ಯವಾಗಿ ಈ ಖಾತೆಯನ್ನ ಮಾಡ್ಕೊಳ್ಬೇಕು ಅಂತಂದ್ರೆ ಒಂದಷ್ಟು ದಿನಗಳ ಕಾಲ ಅಲಿಸ್ತಾರೆ, 9 ದಿನ ಆಗ್ಬೋದು, 1 ತಿಂಗಳಾಗ್ಬೋದು, 2 ತಿಂಗಳಾಗ್ಬೋದು. ಆದ್ರೆ ಇದನ್ನ ರಿಲೀಸ್ ಮಾಡ್ದಲ್ದೆ ಆತುರಾತುರವಾಗಿ ಅಷ್ಟು ನಿವೇಶನಗಳ ಖಾತೆಗಳನ್ನ ಕೂಡ ಇವರು 3 ದಿನದಲ್ಲಿ ಮಾಡಿಸ್ಬಿಡ್ತಾರೆ. ಅದು ಹೇಗೆ? ಇದೆಲ್ಲವೂ ಕೂಡ ಕಾನೂನು ಬಾಹಿರ. ಕೋರ್ಟ್ನಲ್ಲಿ ಸ್ಟೇ ಆರ್ಡರ್ ಇದೆ, ಕೋರ್ಟ್ನಲ್ಲಿ ಮಧ್ಯಂತರ ಆದೇಶ ಇದೆ, ನೀವು ಹಕ್ಕನ್ನ ರೈಟ್ಸ್ ಅನ್ನ ಕೊಡಬಾರ್ದು ಬಡಾವಣೆ ನಿವೇಶನಗಳ ಬಗ್ಗೆ ಅಂತ. ಆದ್ರೂ ಕೂಡ ಪ್ರಾಧಿಕಾರ ಅನುಮೋದನೆಯನ್ನ ಕೊಡುತ್ತೆ, ಏಕಾಏಕಿ ಖಾತೆಯನ್ನ ಮಾಡುತ್ತೆ ಆತುರಾತುರವಾಗಿ ಅಂತ ಹೇಳಿ. ಈ ಎಲ್ಲ ದೂರುಗಳು ಕೂಡ ಮೂಡಾದಲ್ಲಿ ಕಂಡು ಬಂದಿರೋದು. 100ಕ್ಕೂ ಅಧಿಕವಾದಂತಹ ದೂರುಗಳು ಕಂಡು ಬಂದಿದೆ. ಇಂತಹ ಅನೇಕ ಬದಲಿ ನಿವೇಶನಗಳಲ್ಲಿ ಅವ್ಯವಹಾರ ನಡೆದಿದ್ದಾವೆ. ಖಾಸಗಿ ವ್ಯಕ್ತಿಗಳು ಕೂಡ ಇನ್ಕ್ಲೂಡ್ ಆಗಿದ್ದಾರೆ, ಅವರ ನಿವೇಶನಗಳನ್ನ ಕೂಡ ಇವರು ಕೊಟ್ಟಿಲ್ಲ. ಕೋರ್ಟ್ನಲ್ಲಿ ಕೇಸ್ ಇದೆ ಕೆಲವೊಂದು ವಿಚಾರದಲ್ಲಿ, ಅದನ್ನ ಕೂಡ ಮೀರಿ ಇವರು ಅನುಮೋದನೆಯನ್ನ ಪಡ್ಕೊಂಡು ರಿಲೀಸ್ ಅನ್ನ ಮಾಡಿಸ್ಕೊಳ್ತಾರೆ, ಅಧಿಕಾರಿಗಳ ಮೇಲೆ ಒತ್ತಡವನ್ನ ಹಾಕ್ತಾರೆ. ಈ ಎಲ್ಲ ವಿಚಾರಗಳು ಇಟ್ಕೊಂಡು ಇವತ್ತು ವಿಪಕ್ಷಗಳು ಇದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದಾವೆ. ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಒಂದು ಕಡೆ ಟೆಕ್ನಿಕಲ್ ಟೀಮ್ ಸವಿವರವಾಗಿ ಎಲ್ಲಾ ವಿಚಾರಗಳನ್ನ, ವಾಸ್ತವದ ಅಂಶಗಳನ್ನ ಸರ್ಕಾರದ ಮನವರಿಕೆ ಮಾಡಿ ಕೊಡ್ತಾ ಇದ್ದಾವೆ. ಇದನ್ನ ಯಾವ ರೀತಿಯಾಗಿ ಸರ್ಕಾರ ಪರಿಗಣಿಸುತ್ತೆ ಅನ್ನೋದು ನಿಜಕ್ಕೂ ಯಕ್ಷ ಪ್ರಶ್ನೆ. ಇದು ಈ ವಾರದ ಸಂಚಿಕೆ. ನಮ್ಮ ಪತ್ರಿಕೋದ್ಯೋಗ ಸಮಾಜಕ್ಕೆ ಒಳಿತಾಗಿದೆ ಅಂತ ಭಾವಿಸಿದ್ದಲ್ಲಿ ನೀವು ನಮಗೆ ಒಂದು ಸಣ್ಣ ದೇಣಿಗೆಯ ಮೂಲಕ ಬೆನ್ನನ್ನು ತಟ್ತೀರಾ ಅಂತ ಭಾವಿಸಿದ್ದೀನಿ. ಸಂಚಿಕೆಯ ಡಿಸ್ಕ್ರಿಪ್ಷನ್ನ ಕೊನೆಯಲ್ಲಿ ಒಂದು QR ಕೋಡನ್ನು ಡಿಸ್ಪ್ಲೇ ಮಾಡಿದ್ದೀವಿ, ಅದನ್ನು ಸ್ಕ್ಯಾನ್ ಮಾಡಿ ನಮಗೆ ಒಂದು ಸಣ್ಣ ದೇಣಿಗೆಯನ್ನ ನೀಡಿ. ನಮಸ್ಕಾರ.